ಹಲೋ, ನಾನು ನಿಶಾ. ಇವತ್ತು ನಾವು ಯಾವ ಕ್ಲಾಸ್ ನೋಡ್ಬಂದ್ರೆ, ಇವತ್ತು ಕ್ಲಾಸಿನಲ್ಲಿ ನಾವು ಇವತ್ತು ಸರ್ದಾರ್ ವಲ್ಲಭ ಭಾಯ್ ಪಟೇಲ್ರವರ ಕುರಿತು ನಾವು ಈ ಕ್ಲಾಸಿನಲ್ಲಿ ಇವತ್ತು ನೋಡೋಣ. ಈ ಪಟೇಲ್ರವರು 1947ರ ಆಗಸ್ಟ್ 15ರಂದು ಭಾರತಕ್ಕೆ ಸ್ವತಂತ್ರ ಬಂದು ಭಾರತ ದೇಶದ ಮೊದಲ ಪ್ರಧಾನಮಂತ್ರಿ ಯಾರಾಗಿದ್ರು ಅಂದರೆ ಎಲ್ಲರಿಗೂ ಕೂಡ ಗೊತ್ತು, ಜವಾಹರ್ಲಾಲ್ ನೆಹರೂರವರು. ಅವರ ಅಧಿಕಾರ ವಹಿಸಿಕೊಂಡಿದ್ರು ಮತ್ತು ನೆಹರು ಅವರ ಸಂಪುಟದಲ್ಲೇ ಸರ್ದಾರ್ ವಲ್ಲಭಾಯಿ ಪಟೇಲ್ರವರು ಕೂಡ ಏನಾಗಿದ್ರಪ್ಪ ಅಂದರೆ ಅವರು ಅವರ ಸಂಪುಟದಲ್ಲಿ ಮೊದಲ ಉಪ ಪ್ರಧಾನಮಂತ್ರಿಯಾಗಿ ಮತ್ತು ಗೃಹ ಸಚಿವರಾಗಿಯೂ ಕೂಡ ಅವರು 1947ರ ಆಗಸ್ಟ್ 15ರಿಂದ 1950 ಡಿಸೆಂಬರ್ 15ರವರೆಗೆ ಅವರು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಉಪ ಪ್ರಧಾನಮಂತ್ರಿಗಳು ಇವರಾಗಿದ್ದರು ಮತ್ತು ಅವರ ಸಂಪುಟದಲ್ಲಿ ಜವಾಹರ್ಲಾಲ್ ನೆಹರು ಅವರ ಸಂಪುಟದಲ್ಲಿ ಇವರು ಆಗಿದ್ದರು ಉಪ ಪ್ರಧಾನಮಂತ್ರಿ. ಇವರ ಜನನ 1875 ಅಕ್ಟೋಬರ್ 31ರಂದು ಗುಜರಾತ್ನ ಕರಂಸಾಂದಲ್ಲಿ ಇವರು ಜನಿಸಿದರು. ತಮ್ಮ ಬಾಲ್ಯ ಶಿಕ್ಷಣವನ್ನು ಕೂಡ ಅವರು ಗುಜರಾತಿನಲ್ಲೇ ಪೂರೈಸ್ತಾರೆ. ನಂತರ ಅವರು ವಕೀಲ ವೃತ್ತಿಯನ್ನು ಕೂಡ ಅವರು ಪ್ರಾರಂಭಿಸ್ತಾರೆ. 1950ರಲ್ಲಿ ಡಿಸೆಂಬರ್ 15ರಂದು ಇವರು ಸರ್ದಾರ್ ಪಟೇಲ್ರವರು ಮರಣವನ್ನು ಹೊಂದ್ತಾರೆ. ಇವರಿಗೆ ಪ್ರಶಸ್ತಿ ಕೂಡ ದೊರೆಯುತ್ತದೆ. 1991ರಲ್ಲಿ ಭಾರತ ಸರ್ಕಾರವು ಇವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಮರಣೋತ್ತರವಾಗಿ ನೀಡಿ ಅವರಿಗೆ ಗೌರವಿಸುತ್ತಾರೆ. ನಂತರ ಸ್ವತಂತ್ರ ಹೋರಾಟದಲ್ಲಿ ಪಟೇಲ್ರವರ ಭಾಗ, ಅಂದರೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಯಾವ ರೀತಿ ಅವರು ಕಾರ್ಯವನ್ನು ಮಾಡಿದ್ದಾರೆ ಅಂತ ಇದೆ. ಫಸ್ಟ್ನೇ ಪಾಯಿಂಟು, 1918ರಲ್ಲಿ ಗುಜರಾತ್ನಲ್ಲಿ ಜರುಗಿದ ಖೇಡಾ ಅಂದರೆ ರೈತರೊಂದಿಗೆ ಹೋರಾಟ ಮಾಡುವಂತಹ ಒಂದು ಸ್ವತಂತ್ರ ಚಳುವಳಿ ನಡೀತದೆ. ಆ ಚಳುವಳಿಗೆ ಅವರು ಇಳಿತಾರೆ. ಅಲ್ಲಿ ಬಿಹಾರದ ಚಂಪಾರಣ್ಯದಲ್ಲಿ 1917ರಲ್ಲಿ ನಡೆದ ಚಳುವಳಿಯ ನಂತರದ ಈ ಬ್ರಿಟಿಷ್ ಸರ್ಕಾರ ಇದೆಯಲ್ಲ, ಆ ಬ್ರಿಟಿಷ್ ಸರ್ಕಾರದ ಧೋರಣೆಗಳ ವಿರುದ್ಧ ಹಮ್ಮಿಕೊಂಡ ಎರಡನೇ ದೊಡ್ಡ ಚಳುವಳಿ ಅದಾಗ್ತದೆ. ಅಂದರೆ ರೈತರ ಪರವಾಗಿ ಹೋರಾಟವನ್ನು ಮಾಡಲಿಕ್ಕೆ ಅವರು ಇಳಿತಾರೆ ಆ ಚಳುವಳಿಗೆ. ಅಂದರೆ ದೊಡ್ಡ ಒಂದು ಸ್ವತಂತ್ರವಾದಂತಹ ಚಳುವಳಿ ಮಾಡಬೇಕು ಅಂತ ಮಾಡ್ತಾರೆ. ಎರಡನೇ ದೊಡ್ಡ ಚಳುವಳಿ ಅಂತ ಕೂಡ ನಾವು ಹೇಳ್ತೀವಿ. ನೆಕ್ಸ್ಟ್ ಪಾಯಿಂಟು, 1923ರಲ್ಲಿ ಜರುಗಿದ ನಾಲ್ಪೂರ್ ಸತ್ಯಾಗ್ರಹದ ನೇತೃತ್ವವನ್ನು ಪಟೇಲ್ರವರು ವಹಿಸಿದ್ದರು. 1923ರಲ್ಲಿ ಜರುಗಿದ ನಾಲ್ಪೂರ್ ಸತ್ಯಾಗ್ರಹದಲ್ಲಿ ಕೂಡ ಅವರು ಭಾಗವಹಿಸಿದರು ಮತ್ತು 1920ರಿಂದ 1947ರವರೆಗೆ ಗುಜರಾತ್ನ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿಯೂ ಕೂಡ ಪಟೇಲ್ರವರು ಕಾರ್ಯವನ್ನು ನಿರ್ವಹಿಸಿದ್ದಾರೆ.
ನಂತರ ಬಾರ್ಡೋಲಿ ಸತ್ಯಾಗ್ರಹ. ಇವರು ಒಂದು ಬಾರ್ಡೋಲಿ ಸತ್ಯಾಗ್ರಹವನ್ನು ನಡೆಸ್ತಾರೆ. ಯಾವಾಗಂದರೆ 1928ರಲ್ಲಿ ಸತ್ಯಾಗ್ರಹವನ್ನು ನಡೆಯುತ್ತದೆ. ಈ ಸತ್ಯಾಗ್ರಹದ ನೇತೃತ್ವ ವಹಿಸಿ ರೈತರ ಹಿತವನ್ನು ಕಾಪಾಡುಕ, ಅಂದರೆ ಇದು ಸತ್ಯಾಗ್ರಹ ಎದಕ್ಕೋಸ್ಕರ ಇರ್ತದೆ? ರೈತರ ಹಿತಕ್ಕಾಗಿ, ರೈತರ ಹಿತವನ್ನು ಕಾಪಾಡಬೇಕು ಅಂತ ಅವರು ಸತ್ಯಾಗ್ರಹದ ಮಾಡ್ತಾರೆ. ರೈತರೇ ಅವರಿಗೆ ಸರ್ದಾರ ಎಂಬ ಬಿರುದು ಕೂಡ ಅವರಿಗೆ ಕೊಡ್ತಾರೆ. ಅಂದರೆ ಬಿರುದು ಹೆಂಗೆ ಬಂತು ಸರ್ದಾರ್ ಅವರಿಗೆ? ಸರ್ದಾರ ಎಂಬ ಬಿರುದು ರೈತರೇ ಕೂಡ ಆ ಸತ್ಯಾಗ್ರಹ ಅವ್ರಿಗೋಸ್ಕರ ಹಿತವನ್ನು ಕಾಪಾಡಲಿಕ್ಕೆ ಅವರು ಮಾಡ್ತಿರ್ತಾರಲ್ಲ ಸತ್ಯಾಗ್ರಹ, ಅದಕ್ಕೋಸ್ಕರ ರೈತರು ಅವರು ಏನು ಅಂತ ಸರ್ದಾರ ಎಂಬ ಬಿರುದು ಕೂಡ ಅವರಿಗೆ ನೀಡ್ತಾರೆ. ಈ ಸರ್ದಾರ ಎಂದರೆ ಮಂಡಳಿಯ ನಾಯಕ, ಯುದ್ಧದ ದಳಪತಿ ಎಂದರ್ಥ. ಸರ್ದಾರ ಎಂದರೆ ಮಂಡಳಿಯ ನಾಯಕ, ಅಂದರೆ ಒಂದು ಮಂಡಳಿ ಇರ್ತದಲ್ಲ, ಆ ಮಂಡಳಿಯ ನಾಯಕ ಅವನೇ ಶ್ರೇಷ್ಠ. ಹಾಗೆ ಯುದ್ಧದ ದಳಪತಿ, ಈಗ ಯಾವುದೇ ಒಂದು ಯುದ್ಧ ನಡೀತದೆ ಅದರಲ್ಲಿ ದಳಪತಿ ಇರ್ತಲ್ಲ, ಆ ರೀತಿ ಅದಕ್ಕೆ ಅದು ಅವರಿಗೆ ಸರ್ದಾರ ಎಂಬ ಬಿರುದು ನೀಡ್ತಾರೆ. 1931ರಲ್ಲಿ ಕರಾಚಿಯಲ್ಲಿ ಜರುಗಿದ ರಾಷ್ಟ್ರೀಯ ಕಾಂಗ್ರೆಸ್ನ ಅಧಿವೇಶನದಲ್ಲಿ ಕೂಡ ಅವರು ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಈ ಅಧಿವೇಶನ ಅಂದರೆ ಅಧಿವೇಶನವನ್ನು ನಡೆದಿರ್ತದಲ್ಲ, ಆ ಅಧಿವೇಶನದಲ್ಲಿ ಪ್ರಮುಖ ನಿರ್ಣಯ ತಗೋತಾರೆ ಅವರು. ಪ್ರಮುಖ ನಿರ್ಣಯಗಳು ಯಾವುದಪ್ಪ ಅಂದರೆ, ಭಾರತೀಯರಿಗೆ ಮೂಲಭೂತ ಹಕ್ಕುಗಳನ್ನು ಒದಗಿಸುವಂತೆ ನೀಡಲು ಬ್ರಿಟಿಷರನ್ನು ಅವರು ಒತ್ತಾಯಿಸುತ್ತಾರೆ. ಅಂದರೆ ಭಾರತೀಯಲ್ಲಿರುವ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಮೂಲಭೂತ ಹಕ್ಕುಗಳನ್ನು ಒದಗಿಸ್ಬೇಕಂತ ಅವರು ಬ್ರಿಟಿಷರಲ್ಲಿ ಏನು ಮಾಡ್ತಾರೆ, ಒತ್ತಾಯಿಸ್ತಾರೆ. ಅವ್ರ ಮೇಲೆ ನಮಗೆ ಹಕ್ಕುಗಳು ಎಲ್ಲರಿಗೂ ಕೂಡ ನೀಡಿ ಅಂತ ಅವರು ಒತ್ತಾಯಿಸುತ್ತಾರೆ. ಇವರ ನೇತೃತ್ವದಲ್ಲಿ ಮೂಲಭೂತ ಹಕ್ಕುಗಳ ಸಮಿತಿ ಕೂಡ ರಚಿಸಲಾಯಿತು. ಇವರ ಸಮ್ಮುಖದಲ್ಲಿಯೇ ಅದು ನಡೀತದೆ. ಈ ಸಮಿತಿಯಲ್ಲಿ ಭಾರತದ ಸಂವಿಧಾನದ ಮೂರನೇ ಭಾಗದಲ್ಲಿ ಅಳವಡಿಸಿಕೊಳ್ಳಬಹುದಾದ ಮೂಲಭೂತ ಹಕ್ಕುಗಳ ಬಗ್ಗೆ ಅನೇಕ ಶಿಫಾರಸುಗಳನ್ನು ಕೂಡ ಅವರು ಮಾಡ್ತಾರೆ. ಆ ಅಧಿವೇಶನದಲ್ಲಿ ಅವರು ಏನು ಕೇಳ್ತಾರೆ? ಮೊದಲೇದು ಭಾರತೀಯರಿಗೆ ಮೂಲಭೂತ ಹಕ್ಕುಗಳನ್ನು ಒದಗಿಸ್ಬೇಕಂತ ಬ್ರಿಟಿಷರಿಗೆ ಒತ್ತಾಯ ಮಾಡ್ತಾರೆ. ಅವ್ರ ನೇತೃತ್ವದಲ್ಲಿ ಮೂಲಭೂತ ಹಕ್ಕುಗಳ ಸಮಿತಿ ಕೂಡ ರಚನೆ ಆಗ್ತದೆ. ಆ ಸಮಿತಿಯಲ್ಲಿ ಭಾರತ ಸಂವಿಧಾನದ ಮೂರನೇ ಭಾಗದಲ್ಲಿ ಅಳವಡಿಸಿಕೊಳ್ಳಬಹುದಾದ ಮೂಲಭೂತ ಹಕ್ಕುಗಳ ಬಗ್ಗೆ ಅನೇಕ ಶಿಫಾರಸುಗಳನ್ನು ಅವರು ಮಾಡ್ತಾರೆ. ನಂತರ ನಾಗರಿಕ ಸೇವಾ ದಿನ, ಸಿವಿಲ್ ಸರ್ವಿಸ್ ಡೇ. 1947 ಏಪ್ರಿಲ್ 21ರಂದು ಪಟೇಲರು ದೆಹಲಿಯ ಮೆಟ್ಕಾಫ್ ಹೌಸ್ನಲ್ಲಿ ಆಡಳಿತಾತ್ಮಕ ಸೇವೆ ಪ್ರೊಬೇಷನರಿ ಅಧಿಕಾರಿಗಳನ್ನು ಕುರಿತು ಮೊದಲ ಬಾರಿ ಸರ್ದಾರ್ ಪಟೇಲ್ ಅವರು ಏನು ಮಾಡ್ತಾರೆ, ಅದರ ಕುರಿತು ಮಾತನಾಡ್ತಾರೆ. ಆ ಮಾತನಾಡಿದ ನಂತರ 2006ರಿಂದ ಏಪ್ರಿಲ್ 21ನ್ನು ಭಾರತದ ನಾಗರಿಕ ಸೇವಾ ದಿನವನ್ನಾಗಿ ಆಚರಿಸಲಾಗಿದೆ. ಅಲ್ಲಿ ದೆಹಲಿಯಲ್ಲಿ ಮೆಟ್ಕಾಫ್ ಹೌಸನ್ನು ಆಡಳಿತಾತ್ಮಕ ಅಲ್ಲಿ ಸೇವಾ ನಡೀತದೆ. ಆ ಅಧಿಕಾರದಲ್ಲಿ ಅವ್ರು ಏನು ಮಾಡ್ತಾರೆ, ಅಲ್ಲಿ ಭಾಷಣವನ್ನು ಮಾಡ್ತಾರೆ, ಮಾತನಾಡ್ತಾರೆ. ಅದಕ್ಕೆ 2006ರಿಂದ ಏಪ್ರಿಲ್ 21ನ್ನು ಭಾರತ ನಾಗರಿಕ ಸೇವಾ ದಿನವನ್ನಾಗಿ ಅಲ್ಲವಾಗೆ ಆಚರಿಸಲಾಯಿತು. ನಂತರ ಈ ಲೋಕಸೇವಾ ಆಯೋಗಗಳನ್ನು ಸಂವಿಧಾನಾತ್ಮಕ ಸಂಸ್ಥೆಗಳಾಗಿರಬೇಕು. ಲೋಕಸೇವಾ ಆಯೋಗಗಳು ಸಂವಿಧಾನಾತ್ಮಕ ಸಂಸ್ಥೆಗಳಾಗಿರಬೇಕು ಮತ್ತು ಸ್ವಾಯತ್ತವಾಗಿರಬೇಕೆಂಬ ಸರ್ದಾರ್ ವಲ್ಲಭಾಯಿ ಪಟೇಲ್ರವರು ಕೂಡ ಪ್ರತಿಪಾದಿಸ್ತಾರೆ. ನೆಕ್ಸ್ಟ್ ಪಾಯಿಂಟ್, 2018ರ ಅಕ್ಟೋಬರ್ 31ರಂದು ಗುಜರಾತಿನ ನರ್ಮದಾ ನದಿಯ ಸರ್ದಾರ ಸರೋವರ ಅಣೆಕಟ್ಟ ಪಕ್ಕದಲ್ಲಿರುವ ಕೇವಡ ಗ್ರಾಮದ ಬಳಿ ಸರ್ದಾರ್ ಪಟೇಲ್ರವರ ರಾಷ್ಟ್ರೀಯ ಏಕತಾ ಪ್ರತಿಮೆಯನ್ನು ಕೂಡ ಅಲ್ಲಿ ರಚಿಸುತ್ತಾರೆ. ಇಲ್ಲಿದೆಯಲ್ಲ, ಇದೇ ರೀತಿ ಅವರು ರಾಷ್ಟ್ರೀಯ ಏಕತಾ ಪ್ರತಿಮೆಯನ್ನು ಸ್ಥಾಪಿಸ್ತಾರೆ. ಎಷ್ಟಿದೆಯಪ್ಪ ಅಂದರೆ ಅದರದ್ದು 182 ಮೀಟರ್ ಎತ್ತರವನ್ನು ಅದು ಹೊಂದಿದೆ. ಅವರು ಸ್ಟ್ಯಾಚ್ಯೂವನ್ನು ಮಾಡ್ತಾರೆ. ಆ ಪ್ರತಿಮೆ 182 ಮೀಟರ್ ಅಷ್ಟು ಎತ್ತರವಾಗಿ ಅವರ ಮೂರ್ತಿ, ಅವರ ಪ್ರತಿಮೆಯನ್ನು ಮಾಡ್ತಾರೆ. ನರೇಂದ್ರ ಮೋದಿಯವರು ಲೋಕಾರ್ಪಣೆ ಅವರು ಗೊಂಡಿತ್ತು. ಅದಕ್ಕೆ ಗುಜರಾತಿನ ನವಗಾಂವ್ನಲ್ಲಿ 2017ರ ಸೆಪ್ಟೆಂಬರ್ 17ರಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಏನು ಮಾಡ್ತಾರೆ, 67ನೇ ಜನ್ಮದಿನಾಚರಣೆ, 56 ವರ್ಷಗಳ ಈ ಯೋಜನೆಯನ್ನು ಲೋಕಾರ್ಪಣೆಯನ್ನು ಮಾಡ್ತಾರೆ. ನಂತರ ರಾಷ್ಟ್ರೀಯ ಏಕತಾ ಪ್ರಶಸ್ತಿ, ಇವರಿಗೆ ರಾಷ್ಟ್ರೀಯ ಏಕತಾ ಪ್ರಶಸ್ತಿ ಕೂಡ ಭಾರತ ಸರ್ಕಾರವು ಏಕತಾ ಮತ್ತು ಸಮಗ್ರತೆಗೆ ಕೊಡುಗೆ ನೀಡುವುದರಲ್ಲಿ ಏನು ಮಾಡ್ತಾರೆ, ಅವರು ಗುರುತಿಸಿ ಗೌರವಿಸ್ತಾರೆ. ಅದಕ್ಕೆ ಕೇಂದ್ರ ಗೃಹ ಸಚಿವಾಲಯದ ವತಿಯಿಂದ ರಾಷ್ಟ್ರೀಯ ಏಕತಾ ಪ್ರಶಸ್ತಿ ನೀಡಲು ಕೂಡ ಆರಂಭಿಸುತ್ತಾರೆ. ಈ ಪ್ರಶಸ್ತಿಯನ್ನು ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ಹೆಸರಿನಲ್ಲಿ ಪ್ರತಿ ವರ್ಷವೂ ಕೂಡ ಅಕ್ಟೋಬರ್ 31ರಂದು ಪ್ರದಾನವನ್ನು ಮಾಡಲು ಸಿದ್ಧ ನಡೆಸಿದೆ. ಅಂದರೆ ಸಿದ್ಧ ಮಾಡ್ತಾರೆ. ಅಂದರೆ ಎಲ್ಲರಿಗೂ ಕೂಡ ಪ್ರತಿ ವರ್ಷ ಯಾರಿಗೆ ಸಿಗಬೇಕಲ್ಲ ಅವರಿಗೆ ಆ ಪ್ರಶಸ್ತಿಯನ್ನು, ರಾಷ್ಟ್ರೀಯ ಏಕತಾ ಪ್ರಶಸ್ತಿಯನ್ನು ನೀಡಬೇಕು ಅಂತ ಮಾಡ್ತಾರೆ. ಇವೆಲ್ಲವೂ ಕೂಡ ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ಕುರಿತು. Please my channel share, subscribe. Thank you.